Akashvani Mangaluru. Yuvavani ಯುವ ಕೇಳುಗರಿಗೆ ವಂದನೆಗಳು ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳುಗರೆ, ಇಂದಿನ Yuvavani ಕಾರ್ಯಕ್ರಮದಲ್ಲಿ ಕೇಳಿ ಎರಡು ಭಾಷಣಗಳು. Vandana Kulal Chara ಹೆಬ್ರಿ ಅವರಿಂದ ಮತದಾನ ಪ್ರಕ್ರಿಯೆಯಲ್ಲಿ ಯುವಜನತೆಯ ಭಾಗವಹಿಸುವಿಕೆ, ಬಳಿಕ Tanujasri Guvedapadpu ಅವರಿಂದ ಭಾಷಣ ಅವನಲ್ಲ ಅವಳು. ಕಾರ್ಯಕ್ರಮದ ಮೊದಲಿಗೆ ಕೇಳಿ Vandana Kulal Chara ಹೆಬ್ರಿ ಅವರಿಂದ ಭಾಷಣ ಮತದಾನ ಪ್ರಕ್ರಿಯೆಯಲ್ಲಿ ಯುವಜನತೆಯ ಭಾಗವಹಿಸುವಿಕೆ.
ಮತದಾನ ಪ್ರಕ್ರಿಯೆ ಸಮಾಜದ ಒಂದು ಮುಖ್ಯ ಹಂತ. ಇದು ಒಂದು ರಾಷ್ಟ್ರದ ನಾಗರಿಕ ಹಕ್ಕು. ಮತದಾನ ಪ್ರಕ್ರಿಯೆಯ ಮೂಲಕ ನಾವು ನಮ್ಮ ಸರ್ಕಾರವನ್ನ ಆರಿಸುತ್ತೇವೆ ಮತ್ತು ರಾಜಕೀಯ ನಿರ್ಣಯಗಳನ್ನ ಆಯ್ಕೆ ಮಾಡುತ್ತೇವೆ. ಇದು ನಮ್ಮ ಸಮಾಜದ ನ್ಯಾಯವಾದ ಮತ್ತು ಸಮಾಜ ನಿರ್ಣಯಗಳನ್ನ ನಿರ್ಧರಿಸುವ ಒಂದು ಮುಖ್ಯ ವಿಧಾನ. ಆದ್ದರಿಂದ ಮತದಾನ ಪ್ರಕ್ರಿಯೆಯಲ್ಲಿ ನಮ್ಮ ಭಾಗವಹಿತಿಗಳನ್ನ ಸಹಕರಿಸುವುದು ಅತ್ಯಂತ ಮುಖ್ಯವಾಗಿದೆ. ಆದ್ದರಿಂದ ಮತದಾನ ಪ್ರಕ್ರಿಯೆಯಲ್ಲಿ ಸಮಾಜದ ಎಲ್ಲ ವರ್ಗಗಳಿಗೂ ಸಮಾನ ಅವಕಾಶ ಮತ್ತು ಅವಗಾಹನೆ ಇರಬೇಕು. ಹೀಗೆ ಮಾಡುವುದರ ಮೂಲಕ ನಾವು ನಮ್ಮ ಸಮಾಜವನ್ನ ಸುಧಾರಿಸಬಹುದು ಮತ್ತು ನಮ್ಮ ದೇಶವನ್ನ ಮುಂದುವರೆಸಬಹುದು. ಮತದಾನ ಪ್ರಕ್ರಿಯೆಯಲ್ಲಿ ಯುವಜನತೆ ಭಾಗವಹಿಸುವಿಕೆ ಅತ್ಯಂತ ಮುಖ್ಯವಾದ ವಿಷಯವಾಗಿದೆ. ಯುವಜನತೆಯ ಸಹಭಾಗಿತ್ವದಿಂದ ರಾಜಕೀಯ ಪ್ರಕ್ರಿಯೆಗಳಲ್ಲಿ ಹೆಚ್ಚು ಹಿಂದೆಯೇ ಸ್ಥಳಾಂತರಗೊಳ್ಳುತ್ತಿರುವುದು ಸಾಧ್ಯವಾಗುತ್ತಿದೆ. ಮೊದಲು ಯುವಜನತೆಯ ಮತದಾನ ಹಕ್ಕುಗಳ ಬಗ್ಗೆ ಜಾಗರೂಕತೆ ತೋರಿಸಲು ಅತ್ಯಂತ ಅಗತ್ಯವಾಗಿದೆ. ಮತದಾನ ಸ್ವತಂತ್ರ ಅಧಿಕಾರವೂ ಕೂಡ ಯುವಜನತೆಯ ಒಂದು ಅತ್ಯಂತ ಮುಖ್ಯ ಹಕ್ಕು. ಯುವಜನತೆಯು ಈ ಹಕ್ಕುಗಳನ್ನ ಅರಿತು ಅವುಗಳ ಬಗ್ಗೆ ತಿಳಿದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸುವುದು ಅತ್ಯಂತ ಮುಖ್ಯ ವಿಚಾರ. ಹೆಚ್ಚಿನ ಯುವಜನತೆಯ ಭಾಗಿತ್ವ ರಾಜಕೀಯ ನಿರೀಕ್ಷೆಗಳನ್ನ ಬದಲಾಯಿಸಬಲ್ಲದು ಮತ್ತು ನಾಗರಿಕ ಸಮಾಜ ಪ್ರಗತಿಗೆ ಸಹಾಯ ಮಾಡಬಲ್ಲದು. ದ್ವಿತೀಯವಾಗಿ, ಯುವಜನತೆಯ ಭಾಗಿತ್ವ ರಾಜಕೀಯ ಪ್ರಕ್ರಿಯೆಯ ನವೀಕರಣಕ್ಕೆ ಹೇಗೆ ಸಹಾಯ ಮಾಡಬಲ್ಲದು ಎಂಬುದು ಪ್ರಮುಖ ವಿಚಾರ. ಯುವಜನತೆ ದೊಡ್ಡ ಒತ್ತಡದಲ್ಲಿ ಮಾತ್ರ ಸಿಲುಕಿದಾಗ ಅವರ ಕೋರಿಕೆಗಳು ಗಮನಕ್ಕೆ ಬರುತ್ತದೆ. ಅವರು ಪ್ರಾಮುಖ್ಯತೆ ನೀಡುವ ಕೆಲಸಗಳ ಬಗ್ಗೆ ಅಭಿಪ್ರಾಯ ಹೊಂದಿದಾಗ ಮಾತ್ರ ಅವರನ್ನ ಗಣನೆಗೆ ತೆಗೆದುಕೊಳ್ಳುವುದು ಮುಖ್ಯ. ಯುವಜನತೆಯು ಮತದಾನದ ಅಂಶವನ್ನ ಬೆಳೆಸುವುದು ನವೀಕರಣದ ಒಂದು ಮುಖ್ಯ ಹಂತ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಮತದಾನ ಪ್ರಕ್ರಿಯೆಯಲ್ಲಿ ಯುವಜನತೆ ಭಾಗವಹಿಸುವುದು ಅವರ ಸ್ವಾತಂತ್ರ್ಯ ಮತ್ತು ನಾಗರಿಕ ಜವಾಬ್ದಾರಿಯ ಒಂದು ಅತ್ಯಂತ ಮುಖ್ಯ ಹಂತ.
ಯುವಜನತೆಯ ಭಾಗಿತ್ವ ನಿರೀಕ್ಷೆಗಳನ್ನ ತೊರೆಯುತ್ತದೆ ಮತ್ತು ಸಮಾಜದ ವಿಕಾಸನಕ್ಕೆ ಸಹಾಯ ಮಾಡುತ್ತದೆ. ಆದ್ದರಿಂದ ಯುವಜನತೆಯ ಮತದಾನ ಸಾಮಾಜಿಕ ಹಾಗೂ ರಾಜಕೀಯ ಬದಲಾವಣೆಗಳ ಒಂದು ಕೀಲಿಕೈಯಾಗಿದೆ ಎಂದು ಹೇಳಬಹುದು. ಹೀಗೆ ಯುವಜನತೆಯ ಭಾಗಿತ್ವವು ಸಮಾಜದ ನಿರ್ಮಾಣದ ಮುಖ್ಯ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ ಮತ್ತು ಅದು ಸಮಾಜದ ಸಮಗ್ರ ಉನ್ನತಿಗೆ ಸಹಾಯ ಮಾಡುತ್ತದೆ. ವೈವಿಧ್ಯತೆಯಲ್ಲಿ ಏಕತೆಯನ್ನ ಸಾಧಿಸಿದ್ದ ದೇಶ ನಮ್ಮದು. ಇಲ್ಲಿ ಪ್ರಜೆಗಳೇ ಪ್ರಭುಗಳು. ಇಲ್ಲಿ ಹದಿನೆಂಟು ವರ್ಷ ವಯಸ್ಸಾದ ಎಲ್ಲಾ ಪ್ರಜೆಗಳು ಯಾವುದೇ ಧರ್ಮ, ಲಿಂಗ, ಜಾತಿ ಮುಂತಾದ ಯಾವುದೇ ಆಮಿಷಗಳಿಗೆ ಒಳಗಾಗದೆ ತಮಗೆ ಬೇಕಾದ ಅಭ್ಯರ್ಥಿಯನ್ನ ಆರಿಸುವ ಹಕ್ಕನ್ನ ಪಡೆದಿರುತ್ತಾರೆ. ಪ್ರತಿಯೊಬ್ಬ ಪ್ರಜೆಯೂ ಕೂಡ ತನ್ನ ದೇಶದ ಭವಿಷ್ಯಕ್ಕಾಗಿ, ತಮ್ಮೂರಿನ ಭವಿಷ್ಯಕ್ಕಾಗಿ, ಮುಂದಿನ ಸಾಮರಸ್ಯದ ಜೀವನಕ್ಕಾಗಿ, ಸದೃಢ ಸಮಾಜಕ್ಕಾಗಿ ಉತ್ತಮ ನಾಯಕನನ್ನ ಆರಿಸುವುದು ಅಗತ್ಯವಿದೆ. ಈ ಮತದಾನ ಮತ್ತು ಚುನಾವಣೆ ಎನ್ನುವಂಥದ್ದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ರಚಿತಗೊಂಡ ಸರ್ಕಾರವೇ ಪ್ರಜಾಪ್ರಭುತ್ವ ಎಂಬ ಅಬ್ರಹಂ ಲಿಂಕನ್ ಅವರ ನುಡಿಯಂತೆ ಇಲ್ಲಿ ಪ್ರಜೆಗಳೇ ಅಂತಿಮ ಸರ್ಕಾರದ ಅಂತಿಮ ಅಧಿಕಾರವಿರುವುದು ಪ್ರಜೆಗಳ ಕೈಯಲ್ಲಿ. ಇಂದು ಅನೇಕ ಕಡೆಗಳಲ್ಲಿ ಹೆಚ್ಚಿನ ಜನರು ಮತದಾನದ ದಿನ ಯಾವ ರೀತಿ ಮಜಾ ಮಾಡಬೇಕು ಎಂದು ಯೋಚಿಸುತ್ತಾರೆ ವಿನಃ ಮತದಾನ ಮಾಡಲೇಬೇಕೆಂದು ಯೋಚಿಸುವುದಿಲ್ಲ. ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ರಷ್ಟಾದರೂ ಮತದಾನ ಮಾಡಲೇಬೇಕು. ಆದರೆ ಹೆಚ್ಚಿನ ಕಡೆಗಳಲ್ಲಿ ಮತದಾನದ ಪ್ರಮಾಣ ತುಂಬಾ ಕಡಿಮೆಯಾಗುತ್ತಿರುವುದನ್ನು ಗಮನಿಸಬೇಕು. ಮತದಾನವು ತಮಗೆ ಇಷ್ಟವಿರುವ ವಿಷಯ ಅಥವಾ ಅಭ್ಯರ್ಥಿಗಳನ್ನ ಆರಿಸುವ ಪ್ರಕ್ರಿಯೆ. ಮತದಾನ ಎನ್ನುವುದು ನಮಗೆ ಬೇಕಾದ ಅರ್ಹ ಅಭ್ಯರ್ಥಿಗಳನ್ನ ಆರಿಸುವ ಪ್ರಕ್ರಿಯೆಯಾಗಿದ್ದು, ಭಾರತೀಯ ನಾಗರಿಕರಾದ ನಾವೆಲ್ಲರೂ ಮತದಾನ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ಹಕ್ಕು. ಮತದಾನದಿಂದ ನಾವು ದೇಶದ ಭವಿಷ್ಯವನ್ನೇ ಬದಲಾಯಿಸಬಹುದು. ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶವಾದ ಭಾರತದಲ್ಲಿ ಪ್ರತಿಯೊಬ್ಬ ವಯಸ್ಕ ಮತದಾರನಿಗೂ ಮತ ಚಲಾಯಿಸುವ ಹಕ್ಕು ಇದೆ. ಅದು ಆತನ ಕರ್ತವ್ಯ ಕೂಡ ಹೌದು. ಅದೇ ರೀತಿ ನಾವೆಲ್ಲರೂ ಚಲಾಯಿಸುವ ಮತದಾನದ ಮೇಲೆ ದೇಶದ ಭವಿಷ್ಯ ಅಡಗಿದೆ. ಪ್ರಜಾಪ್ರಭುತ್ವದಲ್ಲಿ ಮತದಾನ ಹಾಗೂ ಚುನಾವಣೆ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂತೆ. ಮತದಾನ ಎನ್ನುವುದು ಪದ ಕೇಳಲು ಸಣ್ಣ ಪದವಾದರೂ ಮತದಾನಕ್ಕೆ ಇರುವ ಮಹತ್ವ ತುಂಬ. ಅದೇ ರೀತಿ ಭಾರತೀಯ ನಾಗರಿಕರಾದ ನಾವೆಲ್ಲರೂ ಮತ ಚಲಾಯಿಸಿ ದೇಶದ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಬೇಕಾಗಿದೆ. ಮತದಾನ ಎಂದಾಗ ಒಂದು ಪ್ರಶ್ನೆ ಉದ್ಭವಿಸುತ್ತದೆ, ಮತದಾರರು ಎಂದರೆ ಯಾರು? ಮತದಾರರು ಎಂದರೆ ಹದಿನೆಂಟು ಅಥವಾ ಹದಿನೆಂಟು ವಯಸ್ಸಿಗಿಂತ ಹೆಚ್ಚಿನವರು, ಅಂದರೆ ವಯಸ್ಕ ಮತದಾರರು. ನೆನಪಿಡಿ, ನಿಮ್ಮ ಯೋಗಕ್ಷೇಮಕ್ಕಾಗಿ, ನಿಮ್ಮ ಘನತೆಗಾಗಿ, ನಿಮ್ಮ ಆಮಿಷಗಳನ್ನು ಎಂದಿಗೂ ಕೂಡ ಮತ ಚಲಾವಣೆಯಲ್ಲಿ ವಿಫಲರಾಗದಿರಿ ಎಂದು ಎಪಿಜೆ ಅಬ್ದುಲ್ ಕಲಾಂ ರವರು ಹೇಳಿದ್ದಾರೆ. ಎಂದಿಗೂ ಕೂಡ ನಿಮ್ಮ ಮತ ಚಲಾಯಿಸುವುದರಲ್ಲಿ ವಿಫಲರಾಗದಿರಿ ಎಂದು ನಮ್ಮೆಲ್ಲರಿಗೂ ಉತ್ತಮ ಸಂದೇಶವನ್ನ ನೀಡಿದ್ದಾರೆ. ಅದೇ ರೀತಿ ಒಬ್ಬ ವ್ಯಕ್ತಿ ಒಂದೇ ಮತ.
ಒಬ್ಬ ವ್ಯಕ್ತಿಗೆ ಯಾವಾಗಲೂ ಒಂದೇ ಮತ ಹಾಕಲು ಅವಕಾಶ, ಅದನ್ನೇ ತಾನು ಸದುಪಯೋಗ ಪಡೆದುಕೊಳ್ಳಬೇಕು. ಅದೇ ರೀತಿ ಭಾರತದಲ್ಲಿ ಜನವರಿ ಇಪ್ಪತ್ತೈದರಂದು ರಾಷ್ಟ್ರೀಯ ಮತದಾರರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನದ ಉದ್ದೇಶವೇನೆಂದರೆ ಮತದಾನ ಮಾಡಲು ಅರ್ಹರಾದ ಎಲ್ಲ ಮತದಾರರ ಸಂಖ್ಯೆಯನ್ನು ಹೆಚ್ಚಿಸುವಂಥದ್ದು ಹಾಗೂ ಅವರಿಗೆ ಮತದಾನದ ಬಗ್ಗೆ ಅರಿವು ಮೂಡಿಸುವಂಥದ್ದು ಈ ದಿನದ ಉದ್ದೇಶ. ಮತದಾನ ಪ್ರಕ್ರಿಯೆಯ ಇತಿಹಾಸವು ಬಹುಶಃ ಮಾನವ ಸಭೆಯ ಇತಿಹಾಸದ ಅತಿ ಪ್ರಮುಖ ಭಾಗಗಳಲ್ಲಿ ಒಂದಾಗಿದೆ. ಮತದಾನದ ಅನೇಕ ರೂಪಗಳು ಪ್ರಾಚೀನ ಕಾಲದಿಂದಲೂ ಇದ್ದವು. ಆದರೆ ಸಾಮಾನ್ಯವಾಗಿ ಆಧುನಿಕ ಮತದಾನ ಪ್ರಕ್ರಿಯೆಗಳು ಕ್ರಿಯೆಗೆ ಬಂದು ಪರಿಣಾಮವಾಗಿ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಪ್ರಬಲಗಳಾಗಿವೆ. ಇತಿಹಾಸದ ಅನೇಕ ಕಾಲದಲ್ಲಿ ಮತದಾನ ಹಕ್ಕು ಅನ್ಯಾಯದಿಂದ ಕಟ್ಟಿಹಾಕಲ್ಪಟ್ಟಿತ್ತು ಮತ್ತು ಹೋರಾಟಗಳು ನಡೆಯಿತು. ಆದರೆ ಹೊಸ ಪ್ರಗತಿಗಳ ಸಹಾಯದಿಂದ ಮತದಾನ ಪ್ರಕ್ರಿಯೆಗಳು ನಿರ್ಭೀತ ಮತ್ತು ನ್ಯಾಯವಾಗಿ ನಡೆಯುವಂತಾಗಿದೆ. ಮತದಾನ ಪ್ರಕ್ರಿಯೆಗಳ ವಿಕಾಸದಲ್ಲಿ ತಕ್ಕಂತೆ ಬದಲಾವಣೆಗಳು ನಡೆದುಕೊಂಡಿವೆ, ಹೊಸ ಸಾಧನೆಗಳು ಬಂದಿವೆ. ಉದಾಹರಣೆಗೆ ಇಂಟರ್ನೆಟ್ ಮತ್ತು ಇತರ ಸುಲಭ ಪ್ರಯೋಗಿಸಬಹುದಾದ ತಂತ್ರಾಂಶಗಳ ಮೂಲಕ ಮತದಾನವನ್ನ ನಡೆಸಲು ಸಾಧ್ಯವಾಗಿದೆ. ಇದು ಹೊಸ ಸಾಧ್ಯತೆಗಳನ್ನ ತಂದಿದೆ ಮತ್ತು ಮತದಾನ ಪ್ರಕ್ರಿಯೆಯ ಪರಿಪೂರ್ಣತೆ ಮತ್ತು ಸುಸಂಗತಿಯನ್ನ ಬೆಳೆಸಿದೆ. ಇದು ಜನರು ಮತದಾನ ಮಾಡುವ ಹಾಗೂ ಸರ್ಕಾರಗಳು ಮತದಾನ ನಿಯಂತ್ರಣ ಮಾಡುವ ಹಾಗೂ ಮತದಾನ ಪ್ರಕ್ರಿಯೆಗಳನ್ನು ಸುರಕ್ಷಿತಗೊಳಿಸುವುದು ಹಾಗೂ ಅದನ್ನು ನಿಗದಿಪಡಿಸುವ ಸಹಾಯ ಮಾಡುತ್ತದೆ. ಹದಿನೆಂಟು ವರ್ಷ ಅಥವಾ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರು ಮತದಾನ ಮಾಡಬಹುದು. ಮತದಾನ ಮಾಡಲು ಅರ್ಹ ಮತದಾರರ ಜನಸಮುದಾಯವನ್ನ ನಾವು ಮತದಾನ ವರ್ಗ ಎಂದು ಕರೆಯಬಹುದಾಗಿದೆ. ಹದಿನೆಂಟು ವರ್ಷ ಅಥವಾ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರು ಮತದಾನ ಮಾಡಬಹುದು. ಮತದಾನ ಮಾಡಲು ಅರ್ಹ ಮತದಾರರ ಜನಸಮುದಾಯವನ್ನ ನಾವು ಮತದಾನ ವರ್ಗ ಎಂದು ಕರೆಯಬಹುದಾಗಿದೆ. ಅದೇ ರೀತಿ ಮತದಾನವು ದೇಶದ ಭವಿಷ್ಯದ ಕನ್ನಡಿಯಂತೆ. ಹಾಗಾಗಿ ಈ ಮತದಾನ ಪ್ರಕ್ರಿಯೆಯಲ್ಲಿ ಯುವ ಶಕ್ತಿಯ ಪಾತ್ರ ಕೂಡ ಅತ್ಯಂತ ಪ್ರಮುಖವಾದದ್ದು. ಅದೇ ರೀತಿ ಮತದಾನದಲ್ಲಿ ಯುವಶಕ್ತಿಯ ಪ್ರಾಮುಖ್ಯತೆ ಅರಿತ ಅಂದಿನ ಪ್ರಧಾನಮಂತ್ರಿ ರಾಜೀವ್ ಗಾಂಧಿಯವರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇದ್ದ ಮುನ್ನೂರಿಪ್ಪತ್ತಾರನೆಯ ಅರವತ್ತೊಂದನೇ ವಿಧಿಯಲ್ಲಿ ಇದ್ದ ಮತದಾರರ ವಯಸ್ಸಿನ ಮಿತಿಯಾದ ಇಪ್ಪತ್ತೊಂದು ವರ್ಷವನ್ನ ಹದಿನೆಂಟು ವಯಸ್ಸಿಗೆ ತಿದ್ದುಪಡಿ ಮಾಡಿದರು. ಯಾಕೆಂದರೆ ದೇಶದ ಭವಿಷ್ಯವು ಅಡಗಿರುವುದು ಯುವಕರು ಅಥವಾ ಮತದಾರರು ಮಾಡುವ ಮತದಾನದಿಂದ. ಯುವ ಜನತೆಯು ಮತದಾನ ಪ್ರಕ್ರಿಯೆಯಿಂದ ದೂರ ಉಳಿಯಲು ಕಾರಣ. ಮತದಾನ ಎಂದಾಗ ಎಲ್ಲ ವಯಸ್ಕ ಮತದಾರರು ಕೂಡ ಮತದಾನ ಮಾಡಬಹುದಾಗಿದೆ. ಆದರೆ ಯುವ ಜನತೆಯ ಮತ ಉಳಿದ ಮತದಾನಕ್ಕಿಂತ ಹೆಚ್ಚು ಪ್ರಾಬಲ್ಯ ಗಳಿಸಿದೆ. ಹಾಗಾಗಿ ಈ ಎಲ್ಲ ಮುಂದೆ ಹೇಳಲಾದ ಕಾರಣಗಳು ನನ್ನ ಪ್ರಕಾರ ನಾನು ನೀಡಿದ ಕಾರಣಗಳು. ವಯಸ್ಕರು ಅಥವಾ ಯುವಕರು ನಾಲ್ಕರಲ್ಲಿ ಒಂದು ಯುವಕರಾದರೂ ಕೆಲಸವನ್ನ ಅರಸಿ ವಿದೇಶಗಳಿಗೆ ಅಥವಾ ಊರಿನಿಂದ ಆಚೆ ಹೋಗಿರುತ್ತಾರೆ. ಆ ಸಮಯದಲ್ಲಿ ಯುವಕರು ಮತದಾನ ಮಾಡಲು ಆಗದೇ ಇರಬಹುದು. ತಮಗೆ ಬೇಕಾದ ಅಭ್ಯರ್ಥಿ ಅಥವಾ ಸಮರ್ಥ ಅಭ್ಯರ್ಥಿ ಇಲ್ಲದೇ ಇರುವ ಸಂದರ್ಭದಲ್ಲಿ ಮತದಾನ ಮಾಡದೇ ಇರಬಹುದು. ತಮ್ಮ ಪ್ರಜಾಸತ್ತಾತ್ಮಕ ಕರ್ತವ್ಯವನ್ನ ಲಘುವಾಗಿ ಪರಿಗಣಿಸುವುದು. ಈ ಮೂರು ಅಂಶಗಳು ನನ್ನ ಪ್ರಕಾರ ನಾನು ನೀಡಿದ ಕಾರಣಗಳು. ಯುವಕರು ಅಥವಾ ಯುವಜನತೆ ಮತದಾನ ಮಾಡದಿದ್ದರೆ ಏನಾಗಬಹುದು?
ವಯಸ್ಕ ಮತದಾರರು ಮತದಾನ ಮಾಡುವುದು ಇದು ಎಲ್ಲ ನಾಗರಿಕರ ಒಂದು ಹಕ್ಕು ಮತ್ತು ಕರ್ತವ್ಯ. ಅದೇ ರೀತಿ ಒಂದು ಸದೃಢ ಭಾರತ ನಿರ್ಮಾಣಕ್ಕೆ ಮತದಾರರು ಹಾಕುವ ಮತ ಬಹಳ ಅಮೂಲ್ಯವಾಗಿರುತ್ತದೆ. ಜಾರ್ಜ್ ಗಿಲೋ ಹೇಳುವಂತೆ, ನೀವು ಮತದಾನ ಮಾಡದಿದ್ದರೆ ನೀವು ದೂರು ನೀಡುವ ಹಕ್ಕನ್ನ ಕಳೆದುಕೊಳ್ಳುತ್ತೀರಿ. ಯಾವುದೇ ಒಬ್ಬ ಭಾರತೀಯ ಪ್ರಜೆ ಮತದಾನ ಮಾಡಲು ವಿಫಲರಾದರೆ ಅಥವಾ ಮತದಾನ ಮಾಡದಿದ್ದರೆ ಆತ ದೂರು ನೀಡುವ ಅಥವಾ ಪ್ರಶ್ನಿಸುವ ಹಕ್ಕನ್ನ ಕಳೆದುಕೊಳ್ಳುತ್ತಾನೆ. ಮತದಾನ ಮಾಡುವುದು ಎಲ್ಲರ ಹಕ್ಕು ಮತ್ತು ಕರ್ತವ್ಯ. ಯುವಕರು ಅಥವಾ ಯುವಜನತೆ ಮತದಾನ ಮಾಡದಿದ್ದರೆ ಸಮಾಜದಲ್ಲಿ ಬಹುಮುಖ್ಯವಾದ ಪರಿಣಾಮಗಳು ಉಂಟಾಗಬಹುದು. ಮೊದಲಾದರೆ ಅವರ ದೃಷ್ಟಿಕೋನಗಳನ್ನು ಗಣನೆಗೆ ತರದೆ ನಿರ್ಣಯಗಳನ್ನು ಹೊರತುಪಡಿಸಬಹುದು. ಇದರ ಪರಿಣಾಮವಾಗಿ ಯುವಕರ ಸಾಮಾಜಿಕ ಬೇರೆಡೆತದಲ್ಲಿ ಅನಿವಾರ್ಯವಾದ ಸಂಭ್ರಮ ಉಂಟಾಗಬಹುದು. ರಾಜಕೀಯ ಪ್ರತಿನಿಧಿಗಳಿಗೆ ಯುವಕರ ಮೇಲಿನ ಪ್ರತಿನಿಧಿತ್ವವಿಲ್ಲದಿರುವುದರಿಂದ ಅವರ ದುರುಪಯೋಗವನ್ನು ಹೆಚ್ಚಿಸಬಹುದು. ಮೇಲ್ಮುಖವಾಗಿ ಯುವ ಮತದಾನದ ಕುಡಿತವು ಸಾಮಾಜಿಕ ಮತ್ತು ರಾಜಕೀಯ ನ್ಯಾಯಗಳನ್ನು ದುರುಪಯೋಗ ಮಾಡಬಲ್ಲದು. ಕಡೆಗೆ ಯುವಕರ ಮತದಾನದ ಅಭಾವವು ಸ್ವರಾಜ್ಯ ಚಿಲುಗಳನ್ನು ದುರುಪಯೋಗಕ್ಕೆ ತೆಗೆದುಕೊಳ್ಳುವ ಅಪಾಯವನ್ನ ಹೆಚ್ಚಿಸಬಹುದು. ಯುವಕರ ಸಂಘಟನೆಗಳ ಪ್ರಯತ್ನಗಳ ಬಳಕೆ ಇಲ್ಲದಿದ್ದರೆ ನಿರ್ದಿಷ್ಟ ಚಾಲಕ ಶ್ರೇಣಿಗಳು ರಾಜಕೀಯ ನಿರ್ಣಯಗಳನ್ನು ಮೇಲೆತ್ತಿಕೊಳ್ಳಬಹುದು. ಯುವ ಹಾಗೂ ಸಮುದಾಯದ ಸ್ವಾರ್ಥಗಳನ್ನು ಹಾಗೂ ಅವಶ್ಯಕತೆಗಳನ್ನು ಉಲ್ಲಂಘಿಸಬಹುದು. ಯುವಕರ ಮತದಾನದ ಯುವಕರ ಮತದಾನದ ಗೈಯಲು ಅವರ ಸ್ವಾರ್ಥ ಮತ್ತು ರಾಜಕೀಯ ಸ್ವಯಂ ಪ್ರೇರಣೆಗೆ ಹಾನಿಯಾಗಬಹುದು. ಮೊದಲಿಗಿಂತ ಅಂದರೆ ಪ್ರಾರಂಭದಲ್ಲಿ ಇದ್ದ ಮತದಾನ ಪ್ರಕ್ರಿಯೆಗಿಂತ ಇತ್ತೀಚಿನ ದಿನದ ಮತದಾನದಲ್ಲಿ ಯುವಜನತೆ ಹಾಗೂ ನಾಗರಿಕರು ಹೆಚ್ಚಾಗಿ ಭಾಗವಹಿಸುತ್ತಿದ್ದಾರೆ. ಉದಾಹರಣೆಗೆ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದ ಚುನಾವಣೆಯಲ್ಲಿ ಶೇಕಡ ಎಪ್ಪತ್ತೇಳು ಪಾಯಿಂಟ್ ಎರಡು ಆರು ಪರ್ಸೆಂಟ್ ಮತದಾನವಾಗಿದ್ದರೆ, ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ಮೂರು ಚುನಾವಣೆಯಲ್ಲಿ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟ್ ಮತದಾನವಾಗಿತ್ತು. ಅದರಲ್ಲೂ ಕಳೆದ ಬಾರಿ ನಡೆದ ಚುನಾವಣೆಯಲ್ಲಿ ಹೊಸ ನೋಂದಾಯಿತರು ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಚಲಾಯಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದ ಸಮೀಕ್ಷೆಯಲ್ಲಿ ನಾಲ್ಕರಲ್ಲಿ ಒಂದು ಯುವಕರು ಮಾಡುವ ಮತದಿಂದ ದೇಶವೇ ಬದಲಾಗಬಹುದು ಎಂದು ಹೇಳಲಾಗಿದೆ. ಒಂದು ಆಹಾರ ರುಚಿಕರವಾಗಿ ತಯಾರಾಗಬೇಕಾದರೆ ಅದಕ್ಕೆ ಉಪ್ಪು ಹಾಕಲೇಬೇಕು. ಹಾಗಾಗಿ ಉಪ್ಪನ್ನ ತಾಯಿಯ ಆತ್ಮಬಂಧುವಿಗೆ ಹೋಲಿಸಿದ್ದಾರೆ. ಅದೇ ರೀತಿ ನನ್ನ ಪ್ರಕಾರ ಒಂದು ಸದೃಢ ಸಮಾಜ ನಿರ್ಮಾಣವಾಗಬೇಕಾದರೆ ಅಲ್ಲಿ ಯುವಜನತೆಯ ಭಾಗವಹಿಸುವಿಕೆ ತುಂಬಾ ಅಗತ್ಯವಾದುದು. ಸ್ವಾಮಿ ವಿವೇಕಾನಂದರು ಯುವಜನತೆಗೆ ಒಂದು ಮಾತನ್ನ ಹೇಳಿದರು, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು. ಇದು ಯುವಜನತೆಯಲ್ಲಿ ಕ್ರಾಂತಿಯ ಕಿಚ್ಚು ಹಚ್ಚಲು ಕಾರಣವಾಯಿತು. ಮತದಾನ ಪ್ರಕ್ರಿಯೆಯಲ್ಲಿ ಯುವಜನರ ಪಾಲ್ಗೊಳ್ಳುವಿಕೆ ತುಂಬಾ ಅಗತ್ಯವಾದುದು. ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಅರವತ್ತೈದು ಪರ್ಸೆಂಟ್ರಷ್ಟು ಜನರು ಮೂವತ್ತೈದು ಪರ್ಸೆಂಟ್ಗಿಂತ ಕಡಿಮೆ ವಯಸ್ಸಿನವರಾಗಿದ್ದಾರೆ. ಇಷ್ಟು ಯುವಜನತೆ ಹೊಂದಿರುವ ನಮ್ಮ ದೇಶ ಮನಸ್ಸು ಮಾಡಿದರೆ ಖಂಡಿತ ಸದೃಢ ಅಭಿವೃದ್ಧಿ ಸಾಧ್ಯ.
ಮತದಾನ ಪ್ರಕ್ರಿಯೆಯಲ್ಲಿ ಯುವಜನತೆ ಭಾಗವಹಿಸಬೇಕಾದರೆ ಮೊದಲು ಅವರಿಗೆ ಮತದಾನದ ಬಗ್ಗೆ ಜಾಗೃತಿಯನ್ನ ಮೂಡಿಸಬೇಕು. ಪ್ರತಿಯೊಬ್ಬ ಯುವಜನತೆಗೂ ಕೂಡ ಮತದಾನದ ಮಹತ್ವ, ಅದರ ಸಾಧಕ ಬಾಧಕಗಳು, ನಾವು ಯಾಕೆ ಮತದಾನ ಮಾಡಬೇಕು ಎನ್ನುವುದರ ಕುರಿತು ಸಂಪೂರ್ಣ ಚಿತ್ರಣವನ್ನ ನೀಡಬೇಕು. ಇತ್ತೀಚಿನ ದಿನಗಳಲ್ಲಿ ಏನಾಗುತ್ತಿದೆ ಎಂದರೆ ಹೆಚ್ಚಿನವರು ತಮ್ಮ ನಾಗರಿಕ ಕರ್ತವ್ಯಗಳಿಗಿಂತ ಬೇರೆ ವಿಷಯಗಳಿಗೆ ಆದ್ಯತೆ ನೀಡುತ್ತಿದ್ದಾರೆ. ಮತದಾನ ಮಾಡುವ ಯುವಜನರು ಆಮಿಷಗಳಿಗೆ ಒಳಗಾದರೆ ಆಗಬಹುದಾದ ಪರಿಣಾಮಗಳು. ಆಮಿಷಗಳಿಗೆ ಒಳಗಾದ ಯುವಕರು ಸರ್ವಜ್ಞ ಮಟ್ಟದಲ್ಲಿ ಸ್ಥಿರತೆಯನ್ನ ಕಳೆದುಕೊಳ್ಳಬಹುದು. ಅವರ ಮೌಲ್ಯಗಳು ಮತ್ತು ನೀತಿಗಳು ಹದಗೆಟ್ಟರೆ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ವಿಫಲತೆಯಂಥ ಭಾವನೆಗಳನ್ನ ಎದುರಿಸಬಹುದು. ಆಮಿಷಗಳಿಗೆ ಒಳಗಾದವರನ್ನ ಸಮುದಾಯ ಮತ್ತು ಕುಟುಂಬದಿಂದ ದೂರಿಡಿಸಬಹುದು. ಈ ದೃಷ್ಟಿಕೋನದ ಆಮಿಷಗಳು ಅವರ ವಿಶ್ವಾಸಾರ್ಹತೆಯನ್ನ ಹಾನಿ ಮಾಡಬಹುದು. ಪರಿಣಾಮವಾಗಿ ಸಂಬಂಧಗಳಲ್ಲಿ ಭಿನ್ನತೆ ಉಂಟಾಗುತ್ತದೆ. ಆಮಿಷಗಳಿಗೆ ಒಳಗಾದ ಯುವಕರು ಸಾಮಾನ್ಯವಾಗಿ ಮಾನಸಿಕ ಒತ್ತಡ, ದಿಗ್ಭ್ರಾಂತ ಅಥವಾ ವಿಷಾದವನ್ನ ಅನುಭವಿಸಬಹುದು. ಈ ರೀತಿಯ ಸ್ಥಿತಿಗಳು ಅವರಿಗೆ ದೂರದೃಷ್ಟಿಯ ಕೊರತೆ ಹಾಗೂ ಜೀವನದಲ್ಲಿ ನಿರ್ಣಯ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನ ಕಡಿಮೆ ಮಾಡಬಹುದು. ಆಮಿಷಗಳು ಯುವಜನರನ್ನ ತಪ್ಪು ಮಾರ್ಗಕ್ಕೆ ಸೇರಿಸಬಹುದು. ಅವರ ಶಿಕ್ಷಣ ಮತ್ತು ವೃತ್ತಿಪರ ಜೀವನದಲ್ಲಿ ಬಡತೆಯಂತೆ ನಿಂತು ಬಲಿಷ್ಠವಾದ ವೃತ್ತಿ ಜೀವನದ ಸಾಧನೆಗಳನ್ನ ಕುಂದಿಸಬಹುದು. ಆಮಿಷಗಳಿಗೆ ಒಳಗಾದ ಯುವಕರು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬಹುದು. ಈ ಪರಿಣಾಮವಾಗಿ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿರತೆ ಕಳೆದುಕೊಳ್ಳಬಹುದು. ಕೊನೆಗೆ ಜೀವನದ ಗುಣಮಟ್ಟ ಕುಗ್ಗಿಸಬಹುದು. ಸ್ವಾಮಿ ವಿವೇಕಾನಂದರು ನುಡಿದಂತೆ ಉತ್ತಮ ನಾಯಕರಿಂದ ಉತ್ತಮ ದೇಶದ ನಿರ್ಮಾಣ ಸಾಧ್ಯ. ಒಂದು ವೇಳೆ ನಮ್ಮ ದೇಶದಲ್ಲಿರುವ ಪ್ರಜೆಗಳು ತಮ್ಮ ಅಂತಃಶಕ್ತಿಯನ್ನ ಅರಿತು ದೇಶದ ಪ್ರಗತಿಗಾಗಿ ವಿನಿಯೋಗಿಸಿಕೊಂಡಿದ್ದೇ ಹೌದಾದಲ್ಲಿ ಖಂಡಿತವಾಗಿ ಉತ್ತಮ ದೇಶವಾಗಿ ಭಾರತ ಹೊರಹೊಮ್ಮಲಿದೆ. ಹಾಗೆ ಕಬ್ಬಿಣದಂಥ ಮಾಸಕಂಡ, ಪ್ರಬಲವಾದ ಇಚ್ಛಾಶಕ್ತಿ ಮತ್ತು ಉಕ್ಕಿನಂಥ ನರಬಲವನ್ನ ಹೊಂದಿರುವ ಯುವ ಜನಾಂಗದವರಿಂದ ದೇಶದ ಅಭಿವೃದ್ಧಿ ಸಾಧ್ಯ ಎಂದರು. ಈ ಮಾತು ಖಂಡಿತವಾಗಿಯೂ ಸತ್ಯ. ಯುವಜನತೆ ಮತದಾನದ ಮಹತ್ವ, ಅದರ ಸಾಧಕ ಬಾಧಕಗಳನ್ನ ಅರಿತಾಗ ಉತ್ತಮ ಪ್ರಗತಿ ಸಾಧ್ಯ. ಯಾವುದೇ ಬಾಹ್ಯ ಆಮಿಷಗಳಿಗೆ ಒಳಗಾಗದೆ ಉತ್ತಮ ಪ್ರಜೆಯನ್ನ ನಿರ್ಮಿಸುವಲ್ಲಿ ಶ್ರಮವಹಿಸಬೇಕು. ಆಗ ಭವ್ಯ ಭಾರತ ನಿರ್ಮಾಣ ಸಾಧ್ಯ. ಗೊತ್ತಿದ್ದು ಗೊತ್ತಿದ್ದು ಕತ್ತಿಬಾಯಿ ನೆಕ್ಕುವ ಸಾಹಸವನ್ನ ಮಾಡಬೇಡಿ ಎಂಬ ಕಿವಿಮಾತನ್ನ ಹೇಳುತ್ತಾ ಯುವ ಜನತೆಯಲ್ಲಿ ಮತದಾನ ಜಾಗೃತಿ ಮೂಡಿಸಬೇಕು. ಮತದಾನ ಎನ್ನುವುದು ನಮಗೆಲ್ಲರಿಗೂ ನೀಡಿದ ಹಕ್ಕು. ಈ ಹಕ್ಕನ್ನ ನಾವು ಸದುಪಯೋಗಪಡಿಸಿಕೊಂಡು ಒಳ್ಳೆಯ ಸಮಾಜವನ್ನ ನಿರ್ಮಾಣ ಮಾಡಬೇಕು. ಅದೇ ರೀತಿ ಯಾವುದೇ ಮತದಾರರು ತಮ್ಮ ಮತವನ್ನ ಯಾವುದೇ ಆಮಿಷಗಳಿಗೆ ಒಳಗಾಗದೆ ತಮ್ಮ ಅಮೂಲ್ಯವಾದ ಮತವನ್ನ ಉತ್ತಮವಾದ ಅಭ್ಯರ್ಥಿಗಳಿಗೆ ಮತ ಚಲಾಯಿಸಿ ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕು. ಮತದಾರರ ವರ್ಗದಲ್ಲಿ ಅತ್ಯಂತ ಪ್ರಮುಖ ವರ್ಗ ಯುವ ಜನತೆ.
ಯುವ ಜನತೆ ದೇಶದ ನಿರ್ಮಾಣ ಮಾಡುವ ಹಾಗೂ ಅಳಿಸುವ ಎರಡು ಹಕ್ಕನ್ನ ಹೊಂದಿದ್ದಾರೆ. ಯಾವುದೇ ಆಮಿಷಗಳಿಗೆ ಒಳಗಾಗದೆ ಉತ್ತಮ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ಸದೃಢ ಸಮಾಜ ಹಾಗೂ ಭ್ರಷ್ಟಾಚಾರ ಮುಕ್ತ ಭಾರತವನ್ನ ನಿರ್ಮಾಣ ಮಾಡೋಣ ಎಂದು ಹೇಳುತ್ತಾ ನನ್ನ ಮಾತಿಗೆ ಪೂರ್ಣವಿರಾಮ ನೀಡುತ್ತಿದ್ದೇನೆ.
ಇದುವರೆಗೆ ಮತದಾನ ಪ್ರಕ್ರಿಯೆಯಲ್ಲಿ ಯುವಜನತೆಯ ಭಾಗವಹಿಸುವಿಕೆ ಈ ಕುರಿತು Vandana Kulal Chara ಹೆಬ್ರಿ ಅವರಿಂದ ಭಾಷಣವನ್ನ ಕೇಳಿದಿರಿ. ಮುಂದೆ ಕೇಳಿ Tanujasri Guvedapadpu ಅವರಿಂದ ಭಾಷಣ ಅವನಲ್ಲ ಅವಳು.
ಹುಟ್ಟಿದ್ದು ಗಂಡಾಗಿ, ಆದರೆ ಗಂಡಲ್ಲವಂತೆ. ಎಷ್ಟು ವಿಚಿತ್ರ ಅಲ್ವಾ? ಇದು ಅವನಲ್ಲ ಅವಳ ಕತೆ. ಹುಟ್ಟುತ್ತಾ ಗಂಡಾಗಿ ಜನಿಸುತ್ತಾರೆ. ಒಂದು ಹಂತದವರೆಗೂ ಗಂಡಾಗಿ ತಮ್ಮ ಜೀವನ ಸಾಗಿಸುತ್ತಾರೆ. ಗಂಡಾಗಿ ಇದ್ದರೂ ಇವರ ಭಾವನೆಗಳೆಲ್ಲವೂ ಹೆಣ್ಣಿನ ಭಾವನೆಗಳನ್ನೇ ಹೊಂದಿರುತ್ತವೆ. ಇವರನ್ನು ಮಂಗಳಮುಖಿ ತ್ರಿಲಿಂಗಿಗಳು ಎಂದು ಕರೆಯುತ್ತಾರೆ. ಈ ಮಂಗಳಮುಖಿಯರು ದೈಹಿಕವಾಗಿ ಪುರುಷರಾಗಿದ್ದರೂ ಮಾನಸಿಕ ಹಾಗೂ ಭಾವನಾತ್ಮಕವಾಗಿ ಸಂಪೂರ್ಣ ಸ್ತ್ರೀಯರ ಗುಣಲಕ್ಷಣಗಳನ್ನು ಹೊಂದಿರುತ್ತಾರೆ. ಸೀರೆ, ಕಣ್ಣಿಗೆ ಕಾಡಿಗೆ, ಕೈಬಳೆ, ಕುಂಕುಮ ಮುಂತಾದವುಗಳನ್ನು ಧರಿಸಿ ಎಲ್ಲ ಸ್ತ್ರೀಯರಂತೆ ತಾವು ಇರಬೇಕೆಂದು ಆಸೆಪಡುತ್ತಾರೆ. ಆದರೆ ಸಮಾಜ ನಮ್ಮನ್ನು ಯಾವ ರೀತಿ ನೋಡಬಹುದು, ಮನೆಯವರು ನಮ್ಮನ್ನು ಒಪ್ಪುವರೆ ಎಂಬೆಲ್ಲ ಹಲವು ಪ್ರಶ್ನೆಗಳು ಇಟ್ಟು ಸುಮ್ಮನಾಗುವರು ಎಷ್ಟು. ಕೆಲವು ಪರಿಸ್ಥಿತಿಯಲ್ಲಿ ಈ ವಿಚಾರಗಳು ತಿಳಿದು ಮನೆಯವರು ಅವರನ್ನು ಮನೆಯಿಂದ ಹೊರಹಾಕುತ್ತಾರೆ. ಅಂಥವರ ದುಃಖ ಕಷ್ಟಗಳನ್ನು ಹೇಳತೀರದು. ನಮಗ್ಯಾಕೆ ಈ ರೀತಿಯ ಜನ್ಮ ನೀಡಿದ್ದೀಯ ದೇವರೇ ಎಂದು ಗೋಳಾಡುವವರು ಎಷ್ಟೋ ಮಂದಿ. ಏನೆಂದು ಗೀಚಲಿ ಅವರ ನೋವುಗಳನ್ನು. ಈ ಸಮಾಜವು ಎರಡು ಮುಖದ ನಾಣ್ಯಕ್ಕೆ ನೀಡುವ ಬೆಲೆಯನ್ನು ಈ ಎರಡು ರೂಪ ಹೊತ್ತ ಅವರುಗಳಿಗೆ ನೀಡುತ್ತಿಲ್ಲ. ಸರಕಾರವು ಹಲವು ಸೌಲಭ್ಯಗಳನ್ನು ಎಲ್ಲರಂತೆ ದುಡಿಯುವ ಅವಕಾಶ ನೀಡುತ್ತಿದೆ ಎನ್ನುತ್ತಾರೆ. ಆದರೆ ಈ ಸೌಲಭ್ಯ, ದುಡಿಯುವ ಅವಕಾಶ ಇವೆಲ್ಲವೂ ಇವರಿಗೆ ಸಿಗುತ್ತದೆಯೇ ಎಂಬ ಪ್ರಶ್ನೆ ಕಾಡುವಂಥದ್ದು. ಯಾಕೆ ಗೊತ್ತೇ? ಇವರಿಗೆಂದೇ ಎಷ್ಟೋ ಸಂಸ್ಥೆಗಳಿದ್ದರೂ ಎಷ್ಟೋ ಮಂದಿ ನಾನು ನೋಡಿದಾಗೆ ರಸ್ತೆ ಬದಿಯಲ್ಲಿ ಭಿಕ್ಷೆ ಬೇಡುತ್ತಿರುತ್ತಾರೆ. ಇದು ಯಾಕೆ? ಇವರಿಗೆ ದುಡಿಯುವ ಅವಕಾಶ ನೀಡಿದರೂ ಯಾಕೆ ದುಡಿಯುತ್ತಿಲ್ಲ? ಯಾಕಾಗಿ ಈ ಭಿಕ್ಷಾಟನೆ ಎಂಬ ಹಲವು ಪ್ರಶ್ನೆಗಳು ಮೂಡುತ್ತಿರುತ್ತವೆ. ಆದರೆ ಕೆಲವೊಮ್ಮೆ ಅನಿಸೋದು, ಸರಕಾರ ಅವಕಾಶ ನೀಡಿದರೂ ಈ ಸಮಾಜ ಎನ್ನುವಂಥದ್ದು ಅವರುಗಳನ್ನು ಇಂದಿಗೂ ದೂರವೇ ಇಟ್ಟಿದೆ. ನೂರರಲ್ಲಿ ಹತ್ತು ಶೇಕಡದಷ್ಟು ಇವರು ಕೆಲವು ಸಂಸ್ಥೆಗಳಿಂದ ಮುಂದುವರೆದಿದ್ದಾರೆ.
ಎಂದು ತಿಳಿದರೂ ಇನ್ನೂ ತೊಂಬತ್ತು ಶೇಕಡ ಇವರುಗಳು ನಮ್ಮಂತೆಯೇ ಸಮಾಜದ ಒಂದು ಭಾಗವಾಗಿದ್ದಾರೆ. ಆದರೆ ಸಮಾಜ ಅವರನ್ನು ತಮ್ಮಂತೆ ಸಮಾನರೆಂದು ಪರಿಗಣಿಸದೇ ಇದ್ದರೂ ಅವರ ಆಶೀರ್ವಾದವನ್ನು ವರವೆಂದು ಪರಿಗಣಿಸುತ್ತಾರೆ. ಇದಕ್ಕೆ ಒಂದು ಪುರಾಣದ ಕಥೆಯೇ ಇದೆ. ಮಂಗಳಮುಖಿಯರ ಆಶೀರ್ವಾದ ಪಡೆಯುವುದರಿಂದ ಒಳ್ಳೆಯದಾಗುತ್ತದೆ ಎನ್ನುವ ಜನರಲ್ಲಿ ನನ್ನ ಒಂದು ವಿನಂತಿ, ಅವರನ್ನು ಸಮಾಜದಿಂದ ದೂರವಿಡುವುದು, ಮನೆಯಿಂದ ಹೊರಹಾಕುವುದು ಬೇಡ. ಎಲ್ಲರಂತೆ ಅವರನ್ನು ನೋಡಿ, ಅವರು ನಮ್ಮಂತೆಯೇ ಅಲ್ವಾ? ಮತ್ಯಾಕೆ ಈ ಅಸಮಾನತೆ? ಅವರಲ್ಲೂ ಒಂದು ಮನಸ್ಸಿದೆ, ಭಾವನೆಗಳಿವೆ, ಅವುಗಳನ್ನು ಅರ್ಥೈಸಿ ಗೌರವ ಕೊಡಿ. ಮನೆಯವರು ಮನೆಯಿಂದ ಹೊರಹಾಕಿದ ತಕ್ಷಣ ಅವರು ಬೇರೆಯವರೇ? ಎಷ್ಟಾದರೂ ನಿಮ್ಮ ಮಗುವಲ್ಲವೇ? ಯಾಕಿಷ್ಟು ಕ್ರೂರತನ? ಎಲ್ಲರಂತೆ ಅವರನ್ನು ಕಾಣುವುದರಿಂದ ವೇಶ್ಯವಾಟಿಕೆ, ಭಿಕ್ಷಾಟನೆ, ಸಾವು ಇವೆಲ್ಲವೂ ಕಡಿಮೆಯಾಗಬಹುದು. ಇನ್ನಾದರೂ ಸಮಾಜದಲ್ಲಿ ಅವರಿಗೆ ಒಂದು ಸ್ಥಾನ ನೀಡಿ. ಮೇಲೆ ತಿಳಿಸಿದಂತೆ ಎರಡು ಮುಖವಿರುವ ನಾಣ್ಯಕ್ಕೆ ನೀಡುವ ಬೆಲೆ ಎರಡು ರೂಪವಿರುವ ಮಂಗಳಮುಖಿಯರಿಗೆ ಇಲ್ಲ ಎಂಬ ಮಾತು ನಿಂತು ಎಲ್ಲರೂ ನಮ್ಮ ಜನರೇ, ನಾವೆಲ್ಲರೂ ಸಮಾಜದ ಒಂದು ಭಾಗ ಎಂಬಂತಾಗಲಿ. ಕಡೆಯದಾಗಿ, ಇದು ಯಾರ ತಪ್ಪಲ್ಲ, ಇದು ಪ್ರಕೃತಿ ನಿಯಮ ಎಂಬ ಅರಿವು ಎಲ್ಲರ ಮನದಲ್ಲಿ ಮೂಡಲಿ.
ಇದುವರೆಗೆ Tanujasri Guvedapadpu ಅವರಿಂದ ಅವನಲ್ಲ ಅವಳು ಭಾಷಣವನ್ನ ಕೇಳಿದಿರಿ. ಕೇಳುಗರೆ, ಇದು ಇಂದಿನ Yuvavani. ಮುಂದಿನ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.